Hi, welcome back to my channel. ನಾನು ಅಶು. ವೆಯ್ಟ್ ಲಾಸ್ ಪೌಡರಿಂದ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗ್ತಾ ಇದ್ದಾರೆ, ಹಾಗೆ ನಾನು ಕೂಡ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಕುಡಿತಾ ಬರ್ತಾ ಇದ್ದೀನಿ. ಅಂದರೆ ಕಂಟಿನ್ಯೂಸ್ಲಿ ನಾವು ಕುಡಿತಾ ಡಯಟ್ನ ಮೇಂಟೈನ್ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗ್ತೀವಿ. ಆಲ್ರೆಡಿ ನಾನಿದು ನಾಲ್ಕನೇ ಬ್ಯಾಚ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಪ್ರತಿಯೊಂದು ಐಟಮ್ನು ನೀಟಾಗಿ ತೊಳೆದು ಒಣಗಿಸಿ ಇಟ್ಕೊಬೇಕು. ನಾನಿವತ್ತು ಮಡಿಕೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಲ್ಲ ಐಟಮ್ನೂ. ಮಡಿಕೆಯಲ್ಲಿ ನಾವು ಫ್ರೈ ಮಾಡ್ಕೊಬೇಕಾದ್ರೆ ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಅದು ಘಮ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇವತ್ತು ನಾನು ಒಟ್ಟು ಒಂದು ಐವತ್ತು ಕೆ ಜಿ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಕಪ್ಪಕ್ಕಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ನಾವು ಫ್ರೈ ಮಾಡಿದ ಫ್ರೈ ಮಾಡಿದ ಹಾಗಾಗೆ ಒಣಗಕ್ಕೆ ಬಿಟ್ಬಿಡಬೇಕು. ಈಗ ನಾನು ಹೆಸರು ಬೇಳೆನೂ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ಕೆಂಪಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನಿಲ್ಲಿ ಹತ್ತು ಕೆ ಜಿ ಬ್ಲ್ಯಾಕ್ ರೈಸ್ಗೆ ಹತ್ತು ಕೆ ಜಿ ಆಗೋಷ್ಟು ನಾನು ಇದನ್ನು ತಗೊಂಡಿರ್ತೀನಿ, ಹುಳ್ಳಿಕಾಳನ್ನು ತಗೊಂಡಿರ್ತೀನಿ. ಇನ್ನು ಬಾರ್ಲಿ ಬಂದು ನಾನು ಏಳು ಕೆ ಜಿ ತಗೊಂಡಿರ್ತೀನಿ. ಹೆಸರುಬೇಳೆ ಬಂದು ಎಂಟು ಕೆ ಜಿ ತಗೊಂಡಿರ್ತೀನಿ. ಹಾಗೆ ಜೀರಿಗೆ ಬಂದು ನಾನು ಒಂದೂವರೆ ಕೆ ಜಿ ತಗೊಂಡಿರ್ತೀನಿ. ಮೆಣಸು ಬಂದು ಮುಕ್ಕಾಲು ಕೆ ಜಿ ತಗೊಂಡಿರ್ತೀನಿ. ಅದು ಕ್ವಾಂಟಿಟಿಗಳು ನಾವು ಆಗ್ತಾ ಆಗ್ತಾನೆ ಗೊತ್ತಾಗುತ್ತೆ. ಸ್ವಲ್ಪ ಕ್ವಾಂಟಿಟಿ ಮಾಡಬೇಕು ಅಂತ ಅಂದರೆ ನೀವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಬೋದು. ಬಟ್ ಈ ಒಂದು ವೆಯ್ಟ್ ಲಾಸ್ ಪೌಡರಿಂದ ನಿಜವಾಗ್ಲೂ ಒಳ್ಳೆ ವೆಯ್ಟ್ ಲಾಸ್ ಆಗ್ತಾ ಇದೆ. ಇದು ರಿವ್ಯೂ ಕೂಡ ಸಿಕ್ಕಿರೋವಂಥ ವೆಯ್ಟ್ ಲಾಸು. ಯಾಕೆ ಅಂತ ಅಂದರೆ ಇದನ್ನು ನಾನು ಕೇರಳದವರು ಮಾಡಿದ್ದನ್ನು ನೋಡಿದ್ದೆ. ಅವರು ಇದರಿಂದ ಒಳ್ಳೆ ವೆಯ್ಟ್ ಲಾಸ್ ಆಗಿದ್ದಾರೆ, ಅವರ ರಿವ್ಯೂ ಕೂಡ ಚೆನ್ನಾಗಿತ್ತು. ಅದರಿಂದ ನಾನು ಇದನ್ನು ಟ್ರೈ ಮಾಡಿದೆ. ಬಟ್ ನನಗೂ ಅಷ್ಟೇ ವೆಯ್ಟ್ ಲಾಸ್ ಆಯ್ತಾ ಬಂತು. ಯಾವುದೇ ಆದರೂ ಅಷ್ಟೇ ತಕ್ಷಣ ವೆಯ್ಟ್ ಲಾಸ್ ಆಗಲ್ಲ. ನಾವು ಡಯಟ್ನ ಮೇಂಟೈನ್ ಮಾಡಬೇಕು, ಕೆಲವು ಸಲ ಎಕ್ಸಸೈಸ್ ಇರಬೇಕು. ಆ ನಂತರ ನಾವಿಂದು ಈ ಈ ರೀತಿ ವೆಯ್ಟ್ ಲಾಸ್ ಪೌಡರ್ನ ಮಾಡ್ಕೊಂಡು ಕೊಡೋದಷ್ಟು ನಮಗೆ ಪ್ರೋಟೀನ್ ಕೂಡ ಬರುತ್ತೆ, ಹಾಗೆ ನಾವು ವೆಯ್ಟ್ ಲಾಸ್ ಕೂಡ ಆಗ್ತೀವಿ. ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಬೋದು ಅಂತ ನಾನು ಚಾರ್ಟ್ಗಳನ್ನ ಕೂಡ ಕಳಿಸ್ತಾ ಇದ್ದೀನಿ, ಯಾವ ರೀತಿ ನೀವು ಒಂದು ಡೇ ವೆಯ್ಟ್ ಲಾಸ್ ಮಾಡ್ಬೋದು ಅಂತ. ಇನ್ನು ಬಾರ್ಲಿನೂ ಅದೇ ರೀತಿ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಆಮೇಲೆ ಹುಳ್ಳಿಕಾಳನ್ನು ಅಷ್ಟೇ ಕೆಂಪುಗಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ಜೀರಿಗೆನೂ ಅಷ್ಟೇ, ಎಲ್ಲನೂ ಅಷ್ಟೇ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಂತಲೂ ಕೇ ಅಂತಲೂ ಹೇಳಿದ್ದೀನಿ. ಮತ್ತು ಕೆಲವೊಂದ್ಸಲಿ ನಾವು ಇಷ್ಟನ್ನೆಲ್ಲ ತೊಗೊಂಡ್ರು ವೆಯ್ಟ್ ಲಾಸ್ ಯಾಕೆ ಆಗ್ತಾಯಿಲ್ಲ ಅಂತಂದರೆ ನಮ್ಮ ದೇಹದಲ್ಲಿ ಏನಾದರೂ ಫೈಬರ್ ಆಗಿರ್ಬೋದು ಅಥವಾ ಐರನ್ ಆಗಿರ್ಬೋದು ಅಥವಾ ಪ್ರೋಟೀನ್ ಆಗಿರ್ಬೋದು, ಈ ರೀತಿ ಕಮ್ಮಿ ಇತ್ತು ಅಂತ ಅಂದರೆ ನಾವು ವೆಯ್ಟ್ ಗೇನ್ ಆಗ್ತಾ ಇರ್ತೀವಿ. ಅಥವಾ ಡೈಜೆಷನ್ ಪವರ್ ಕಮ್ಮಿ ಇರುತ್ತೆ, ಅದರಿಂದನೂ ಕೂಡ ನಾವು ಸ್ವಲ್ಪನೇ ತಿಂದರೂ ಕೂಡ ಏನು ಇಷ್ಟೊಂದು ವೆಯ್ಟ್ ಆಗ್ತಾ ಇದ್ದೀವಲ್ಲ ಏನಕ್ಕೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದರಿಂದ ಪ್ರೋಟೀನ್ ಅಂಶ ಆಗಿರ್ಬೋದು ಅಥವಾ ಫೈಬರ್ ಅಂಶ ಆಗಿರ್ಬೋದು ಏನಿಲ್ಲ ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ, ನಿಮಗೆ ಗೊತ್ತಾಗುತ್ತೆ ನಿಮಗೆ ಏನು ಕಮ್ಮಿ ಇದೆ, ಯಾವ್ದು ರೀತಿಯಿಂದ ಇದಾಗ್ತಾ ಇದೆ ಅಂತಲೂ ಕೂಡ ಗೊತ್ತಾಗುತ್ತೆ. ಇವಾಗ ಡಾಕ್ಟರ್ ಹೇಳ್ತಾರೆ ನೀವು ತುಂಬ ವೆಯ್ಟ್ ಇದ್ದೀರಾ, ವೆಯ್ಟ್ ಲಾಸ್ ಮಾಡಬೇಕು ಮೇಡಮ್ ಅಂತ. ಹಂಗಂದಿದ್ದ ಕೂಡಲೇ ನೀವು ಯಾವುದು ಸಿಗುತ್ತೆ, ಹರ್ಬಲ್ ಸಿಗುತ್ತೆ, ಯಾವ್ದು ಸಿಗುತ್ತೆ ಅದನ್ನು ತೊಗೊಂಡು ನೀವು ವೆಯ್ಟ್ ಲಾಸ್ನ ಮಾಡಿಬಿಡ್ತೀರಾ.
ಬಟ್ ನಮಗೆ ಏನು ಆಗ್ತಾಯಿದೆ ನಮ್ಮ ಒಂದು ಹೆಲ್ತಲ್ಲಿ, ನಮ್ಮ ದೇಹದಲ್ಲಿ ಏನು ಬೆಳವಣಿಗೆ ಆಗ್ತಾಯಿದೆ ಅಥವಾ ಏನು ಕಮ್ಮಿ ಆಗ್ತಾಯಿದೆ ಅಂತ ನಾವು ಫಸ್ಟ್ ಒಂದು ಟೆಸ್ಟ್ ಅಂತ ಬರುತ್ತೆ, ಆ ಟೆಸ್ಟ್ನ ನೀವು ಮಾಡಿಸಿ. ಡಾಕ್ಟರು ಕೂಡ ಹೇಳ್ತಾರೆ, ಇಲ್ಲ ನಾವು ಟೆಸ್ಟ್ ಮಾಡಿಸ್ತೀವಿ ನೋಡಿ, ಲ್ಯಾಬಲ್ಲೂ ಸುಧಾ ನಾವು ಇಂಥದ್ದೊಂದು ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಹೇಳ್ತಾರೆ, ಅವರೇ ಮಾಡಿಕೊಡ್ತಾರೆ ಕೂಡ. ನೀವು ಆವಾಗ ಗೊತ್ತಾಗುತ್ತೆ ನಿಮಗೆ ಏನು ಕಮ್ಮಿ ಆಗ್ತಾಯಿದೆ, ಏನು ಹೇಗೆ ಅಂತ, ಅದರಿಂದ ನಮಗೆ ಗೊತ್ತಾಗುತ್ತೆ. ಮತ್ತು ಈ ಒಂದು ವೆಯ್ಟ್ ಲಾಸ್ ಡ್ರಿಂಕಿಂದ ರಿಸಲ್ಟ್ ಕೂಡ ಇದೆ, ಒಳ್ಳೆ ರಿವ್ಯೂ ಕೂಡ ಇದೆ. ಹಾಗೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋಲ್ಲ. ಏನಕ್ಕೆ ಅಂದರೆ ನಾವು ಪ್ರತಿನಿತ್ಯ ಬಳಸುವಂಥ ಒಂದು ಕಾಳುಗಳಾಗಿರುತ್ತೆ ಇದು. ಬಟ್ ಯಾವಾಗಲೂ ತಿನ್ನಲ್ಲ ಅಷ್ಟೇ, ಬಟ್ ತಿನ್ ತಿಂದರೆ ತುಂಬ ಒಳ್ಳೆಯದು. ಹುರುಳಿ ಕಾಳಲ್ಲಂತೂ ನಮಗೆ ಬೇಗ ಫ್ಯಾಟ್ ಕಂಟೆಂಟ್ ಕಮ್ಮಿ ಮಾಡುತ್ತೆ. ಬೆಳ್ಳುಳ್ಳಿ ಪೌಡರ್ ಹಾಕ್ತೀನಿ, ಅದರಿಂದ ಅಂತೂ ನಮ್ಗೆ ಫ್ಯಾಟ್ ಬರ್ನ್ ಮಾಡುತ್ತೆ, ಹೊಟ್ಟೆಲಿರೋ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ಎಕ್ಸಸೈಸ್ ಇರುತ್ತೆ, ಕೆಲವೊಂದು ಎಕ್ಸಸೈಸ್ಗಳನ್ನ ನೀವು ಮಾಡಬೇಕು. ಆದಷ್ಟು ಒಂದು ಹದಿನೈದು ನಿಮಿಷ ಆದರೂ ಒಂದು ಎಕ್ಸಸೈಸ್ ಮಾಡಿ, ಅಥವಾ ಒಂದು ವಾಕ್ ಆದರೂ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸು. ಈ ರೀತಿ ಮಾಡಿ ಈ ರೀತಿ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಕುಡಿತಾ ಬಂದರೆ ಖಂಡಿತವಾಗ್ಲೂ ನೀವು ವೆಯ್ಟ್ ಲಾಸ್ ಆಗ್ತೀರಾ. ಈಗ ನಾನು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮಿಲ್ಲಿಗೆ ಕೊಟ್ಟು ಕಳಿಸಿದ್ದೆ. ನೀಟಾಗಿ ಅವರು ಕೂಡ ಮಿಲ್ ಹಾಕಿಸ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ನಾನು ಬೆಳ್ಳುಳ್ಳಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಈಗ ನಾನಿಷ್ಟು ನಲ್ವತ್ತು ಕೆ ಜಿ ಹತ್ತತ್ರ ಆಯಿತು. ನಲ್ವತ್ತು ಕೆ ಜಿಗೆ ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಬೆಳ್ಳುಳ್ಳಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರ್ಗೂ ಕೂಡ ಇಷ್ಟ ಆಗುತ್ತೆ. ಏನಕ್ಕೆ ಅಂದರೆ ಬೆಳ್ಳುಳ್ಳಿ ಪೌಡರ್ ಹಾಕ್ಕೊತಾ ಇರೋದ್ರಿಂದ ಅದು ಟೇಸ್ಟ್ ಬೆಳ್ಳುಳ್ಳಿ ಫ್ಲೇವರ್ ಥರನೇ ಅನಿಸಲ್ಲ ನಮಗೆ, ಅದಾಗದೇ ಬರ್ನ್ ಮಾಡ್ತಾ ಬರುತ್ತೆ. ಹಾಗೆ ಪ್ರೋಟೀನ್ ಪೌಡರ್ ಮಾಡಿದ್ದೆ ನೋಡಿ, ನಮ್ಮಲ್ಲೂ ಅದು ಕೂಡ ತುಂಬ ಸೇಲ್ ಆಗ್ತಾಯಿದೆ. ಯಾಕೆ ಅಂತಂದರೆ ವೆಯ್ಟ್ ಲಾಸ್ ಮಾಡೋರು ಒಂದು ಗ್ಲಾಸ್ ನಾವು ಪ್ರೋಟೀನ್ ಪೌಡರ್ ಕುಡಿದ್ಬಿಟ್ರು ಮ್ಯಾಮ್ ಅದೇ ನಮಗೆ ಸಾಕು ಅಂತ ಅನಿಸುತ್ತೆ, ಊಟನೇ ಬೇಡ. ಏನಕ್ಕೆ ಅಂದರೆ ಎಲ್ಲ ರೀತಿ ಕಾಳುಗಳು ಹೈ ಪ್ರೋಟೀನ್ ಫೈಬರ್ ಇರೋವಂಥದ್ದು ಹಾಕಿದ್ದೀರಲ್ವ, ಸೊ ನಮಗೂ ಅದನ್ನು ಕೂಡ ಕೊಟ್ಟು ಕಳಿಸ್ಬಿಡಿ ಅಂತ ಅದನ್ನು ಕೂಡ ತಗೊತಾ ಇದ್ದಾರೆ. ಈಗ ನಾನು ಮೊದಲನೇದಾಗಿ ನೀರು ಕಾಯೋಕ್ಕಿಟ್ಟೆ. ಆನಂತರ ನಾನು ತಣ್ಣೀರಿಗೆ ಒಂದು ಮೂರು ಸ್ಪೂನ್ ಹಾಕೊತಾ ಇದ್ದೀನಿ. ಅತ್ತೆನೂ ಕೂಡ ವೆಯ್ಟ್ ಲಾಸ್ ಮಾಡ್ತಾ ಇದ್ದಾರೆ, ಅವರು ಈಗ ಒಂದು ಫಿಫ್ಟೀನ್ ಡೇಸಿಂದ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೂ ಕೂಡ ಮಾಡಿ ಕೊಡ್ತಾ ಇದ್ದೀನಿ. ನಾನು ಮೊದಲು ಎಷ್ಟು ಕೆ ಜಿ ಇದ್ದೆ ಅಂದರೆ ಅಂದರೆ ಹತ್ತತ್ರ ಸೆವೆಂಟಿ ಸಿಕ್ಸ್ ಇದ್ದೆ. ಥರ್ಡ್ ಪ್ರೆಗ್ನೆನ್ಸಿ ಆದಮೇಲೆ ಅಥವಾ ಅದಕ್ಕಿಂತ ಮುಂಚೆನೇ ನಾನು ಅಷ್ಟು ಗೇನ್ ಆಗಿದೆ. ಬಟ್ ಈಗ ನಾನಿರೋದು ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ತ್ರೀ ಇದ್ದೀನಿ ಅಷ್ಟೇ. ನಂಗೆ ಸಿಕ್ಸ್ಟಿ ಫೋರ್ ಆಯಿತು ಅಂತ ಅಂದಿದ್ದ ಕೂಡಲೇ ನಾನು ತಕ್ಷಣ ಎಷ್ಟು ಒಂದು ಕೆ ಜಿ ಜಾಸ್ತಿ ಆಗಿದ್ದೀನಲ್ಲ, ಏನಾದರೂ ಮತ್ತೆ ಡಯಟ್ ಏನಾದರೂ ಮಾಡಿ ಒಂದು ಕೆ ಜಿ ಸಣ್ಣ ಆಗಬೇಕು ಅಂತ ಅನ್ಕೊತೀನಿ. ಏನಕ್ಕೆ ಅಂದರೆ ನಾನು ಫೈವ್ ಪಾಯಿಂಟ್ ಏಯ್ಟ್ ಹೈಟ್ ಇರೋದ್ರಿಂದ ನನಗೆ ಅದು ಮ್ಯಾನೇಜ್ ಆಗುತ್ತೆ, ನಾನೇನು ತುಂಬ ಕುಳ್ಳಿ ಇಲ್ಲ. ಸೊ ಅದರಿಂದ ನನಗೆ ಅದು ಸಿಕ್ಸ್ಟಿ ತ್ರೀ ನನ್ನ ಹೈಟ್ಗೆ ಅಷ್ಟು ಬೇಕು ಆ್ಯಂಡ್ ನನ್ನ ಏಜ್ಗೂ ಅಷ್ಟು ಬೇಕು, ಅಷ್ಟು ವೆಯ್ಟ್ ಬೇಕು ಅಂತ ನಾನು ಅಷ್ಟನ್ನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಸಣ್ಣ ಆದರೂ ಚೆನ್ನಾಗಿರಲ್ಲ, ಅದಕ್ಕಿಂತ ದಪ್ಪ ಆದರೂ ಚೆನ್ನಾಗಿರಲ್ಲ. ಇನ್ನು ಕೆಲಸಗಳೆಲ್ಲ ಮಾಡೋಕ್ಕೆ ನಮಗೇನೆ ಇಷ್ಟನೇ ಆಗಲ್ಲ, ಆ ರೀತಿ ಅನಿಸುತ್ತೆ ದಪ್ಪ ಆದರೆ. ಈಗ ನಾನು ಅದು ನೀಟಾಗಿ ತಣ್ಣೀರಲ್ಲಿ ಒಂದು ಚೂರು ಗಂಟು ಇಲ್ದರ ಮಿಕ್ಸ್ ಮಾಡಿಟ್ಕೊಂಡಿದ್ದೆ. ಇಲ್ಲಿ ಬಿಸಿನೀರು ಕಾಯಕ್ಕಿಟ್ಟಿದ್ದೆ ನೋಡಿ, ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಈ ಥರ ಬೀಟರಲ್ಲಿ ನೀವು ಮಿಕ್ಸ್ ಮಾಡ್ಕೊಂಬಿಡಿ. ಏನೇ ಒಂಚೂರು ಗಂಟಿತ್ತು ಅಂತ ಅಂದ್ರೂ ಈ ರೀ ಎಲ್ಲ ಗಂಟೆಲ್ಲ ಒಡೆದೋಗ್ಬಿಡುತ್ತೆ. ಅದಾದಮೇಲೆ ನಾನು ಮಜ್ಜಿಗೆ ಮಾಡಿಟ್ಕೊಂಡಿರ್ತೀನಿ. ಒಂದು ಹದಿನೈದು ನಿಮಿಷ ಕುದಿಸಿದ್ರೆ ಸಾಕು. ಅತ್ತೆಗೆ ಮತ್ತು ನನಗೆ ಮಾತ್ರ ಮಾಡ್ಕೊಂಡಿರೋದು. ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಮಜ್ಜಿಗೆ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೆ. ಏನಕ್ಕೆ ಅಂದರೆ ವಯಸ್ಸಾಗ್ತಾಯಿದೆ ಅಂತ ಅಂದರೆ ಈಗ ನಮ್ಮ ಅತ್ತೆಯವ್ರಿಗೆಲ್ಲ ನಾವು ಹೆಚ್ಚು ಸಾಲ್ಟ್ನೆಲ್ಲ ಕೊಡೋಕೆ ಹೋಗಬಾರ್ದು. ಅವ್ರು ಆದಷ್ಟು ಸ್ವಲ್ಪ ಸೆಪ್ಪೆನೇ ತಿನ್ನೋದ್ರಿಂದ ನಾನು ಇದಕ್ಕೆ ಸಾಲ್ಟ್ನ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಕೊನೆಯಲ್ಲಿ ನನ್ನ ಗ್ಲಾಸಿಗೆ ಮಾತ್ರ ನಾನು ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಈಗ ಮಜ್ಜಿಗೆ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಬೋದು, ಕರಿಬೇವು ಸೊಪ್ಪು ಕೂಡ ಹಾಕೊಬೋದು, ಅಥವಾ ಕರಿಬೇವು ಪುಡಿ ಇತ್ತು ಅಂತ ಅಂದರೆ ಅದನ್ನು ಕೂಡ ಹಾಕೋಬೋದು ಒಣಗಿಸಿಟ್ಕೊಂಡಿದ್ರಿ ಅಂತ ಅಂದರೆ. ಏನಕ್ಕೆ ಅಂದರೆ ಅದು ಏರ್ ಗ್ರೋತ್ಗೂ ತುಂಬ ಹೆಲ್ಪ್ ಆಗುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಬರ್ನ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಯಾಗೂ ಇರುತ್ತೆ. ನಾನು ಇದೊಂದು ಗ್ಲಾಸು ಏಳು ಗಂಟೆ ಅಷ್ಟರಲ್ಲಿ ಕುಡೀತು ಅಂತ ಅಂದರೆ ಮತ್ತೆ ನಾನು ಇದನ್ನ ಯಾವುದೇ ರೀತಿ ಏನೂ ತಗೊಳ್ಳಲ್ಲ. ಒಂದು ಲೆವೆನ್ ಟೆನ್ ತರ್ಟಿಗೆ ನಾನು ಹೈ ಪ್ರೋಟೀನ್ ಡ್ರಿಂಕ್ನ ಕುಡಿತೀನಿ. ಆ ನಂತರ ಇನ್ನು ಯಾವ ಸಾರು ಮಾಡಿರ್ತೀವಿ ಅದಕ್ಕೊಂದು ಮುದ್ದೆನೋ ಏನೋ ಈ ಥರ ಮಾಡ್ಕೊಂಡು ಕುಡಿತೀನಿ. ಆದಷ್ಟು ಗ್ರೀನ್ ಟೀನ ಕುಡಿತೀನಿ ಮತ್ತು ಪ್ಯೂರ್ ಜೇನುತುಪ್ಪದಲ್ಲಿ ಮಾಡಿರೋವಂಥದ್ದನ್ನು ಕುಡಿತೀನಿ. ಈಗ ಅತ್ತೆಗೆ ಮತ್ತು ನನಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಎರಡು ಗ್ಲಾಸ್ ಆಗುತ್ತೆ. ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನಮಗೆ ಬೇಜಾರು ಅನ್ಸಲ್ಲ. ಪ್ರತಿನಿತ್ಯ ಕುಡಿಯೋಕ್ಕೂ ನಮಗೂ ಏನೋ ಯೋ ಇದನ್ನು ಕುಡಿಬೇಕಲ್ಲಪ್ಪ ಅಂತ ಅಂತನೂ ಅನ್ಸಲ್ಲ. ಅಷ್ಟು ಚೆನ್ನಾಗಿರುತ್ತೆ ವೆಯ್ಟ್ ಲಾಸ್ ಪೌಡರ್ ಮತ್ತು ಹೈ ಪ್ರೋಟೀನ್ ಪೌಡರ್ ಕೂಡ. ನಾನು ಈ ರೀತಿ ಏನು ಫ್ರೂಟ್ಸ್ ಇರುತ್ತೆ ಅದನ್ನು ಸ್ವಲ್ಪ ಸೈಡ್ಸಾಗಿ ತೊಗೊಂಡ್ಬಿಡ್ತೀನಿ. ಇವತ್ತು ನಾನು ಇಲ್ಲಿ ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಸ್ವಲ್ಪ ನಾನು ತೊಗೊತಾ ಇದ್ದೀನಿ. ಹಾಗೆ ಕಡಲೆಕಾಯಿ ಕೂಡ ಇತ್ತು, ಅದನ್ನು ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸ್ವಲ್ಪ ತೊಗೊತಾ ಇದ್ದೀನಿ. ಇನ್ನು ಅತ್ತೆಗೂ ಕೂಡ ಒಂದು ಗ್ಲಾಸ್ ಕೊಟ್ಟು ನಾನು ಕೂಡ ಇದನ್ನು ಕುಡಿತೀನಿ. ಏಳು ಗಂಟೆ ಅಷ್ಟರಲ್ಲಿ ಇದು ಒಂದು ಮುಗಿಸ್ಕೊಬೇಕು ನಾವು, ಆಮೇಲೆ ಕುಡಿಯೋಕ್ಕೆ ಹೋಗಬಾರ್ದು. ಆದಷ್ಟು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇದು ಹೆಲ್ತ್ ಬೆನಿಫಿಟ್ ಜಾಸ್ತಿ ಸಿಗುತ್ತೆ, ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೆ ಯಾರಿಗೆಲ್ಲ ಈ ಒಂದು ಪ್ರಾಡಕ್ಟ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ನಾವು ಕೊಡ್ತೀವಿ. ನೋಡಿ, ನಾನು ಪ್ರತಿಯೊಂದು ಪ್ಯಾಕಿಂಗ್ ಈ ರೀತಿ ಮಾಡಿದ್ದೀನಿ. ಅಂದರೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಫೇಸ್ ಫೇಸ್ ವಾಶ್ ಪೌಡರ್ ಆಗಿರ್ಬೋದು, ಹಾಗೆ ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ನಮ್ಮಲ್ಲಿ ಪ್ರತಿನಿತ್ಯ ಸೇಲ್ ಆಗ್ತಾ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿದೆ, ಹಾಗೆ ರಿವ್ಯೂ ಕೂಡ ಚೆನ್ನಾಗಿದೆ ಅಂತ ಕಸ್ಟಮ್ ನಮ್ಮ ಕಸ್ಟಮರ್ ಹೇಳ್ತಾ ಇದ್ದಾರೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡಿದ್ದೀನಿ, ನೀವು ಒಮ್ಮೆ ಹೋಗಿ ಚೆಕ್ಔಟ್ನ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. Thank you.